ನಡು ರಸ್ತೆಯಲ್ಲಿ ಕಾಣಿಸಿಕೊಂಡಿದೆ ಬೃಹತ್ ಆಕಾರದ ಮೊಸಳೆ. ಅಥಣಿ ತಾಲೂಕಿನ ಬಳವಾಡ ಗ್ರಾಮದಲ್ಲಿ ಮೊಸಳೆ ಪ್ರತ್ಯಕ್ಷ ಆಗಿದೆ. ಸಹಜವಾಗಿ ಜನ ಭಯಭೀತರಾಗಿದ್ದಾರೆ. ಹರೋಲಿ ತೋಟಕ್ಕೆ ಸಂಪರ್ಕ ಕಲ್ಪಿಸುವಂಥ ರಸ್ತೆಯಲ್ಲಿ ಪ್ರತ್ಯಕ್ಷ ಆಗಿರುವಂಥದ್ದು. ಸರಿಸುಮಾರು 10 ಅಡಿ ಉದ್ದದಷ್ಟು ಇರುವಂಥ ಮೊಸಳೆ ಇದು. ರಾತ್ರಿ ಹೊತ್ತು ಹಳ್ಳದ ರಸ್ತೆ ಮೇಲೆ ಈ ಮೊಸಳೆ ಕಾಣಿಸಿಕೊಂಡಿದೆ. ಬಡವಾಡ ಹರೋಲಿ ತೋಟಕ್ಕೆ ಸಂಪರ್ಕ ಕಲ್ಪಿಸುವಂಥ ರಸ್ತೆಯ ಮೇಲೆ ಮೊಸಳೆ ನಡೆದುಕೊಂಡು ಹೋಗಿರುವಂಥ ದೃಶ್ಯ ನೋಡಿ. ರಾತ್ರಿ ಟೈಮಲ್ಲಿ ಮೊಬೈಲ್ನಲ್ಲಿ ಸೆರೆ ಸಿಕ್ಕಿರುವಂಥದ್ದು ಇದು. ಕೃಷ್ಣಾ ನದಿ ಪ್ರವಾಹ ಬಂದು ಹೋದ ಮೇಲೆ ಹೇರಳವಾಗಿ ಅಪಾಯಕಾರಿ ಜಲಚರಗಳು ಅಲ್ಲಿ ಪತ್ತೆಯಾಗ್ತಾ ಇರುವಂಥದ್ದು. ರಾತ್ರಿ ಹೊತ್ತು ಹಳ್ಳದ ರಸ್ತೆ ಮೇಲೆ ಇದ್ದಕ್ಕಿದ್ದಾಗೆ ಮೊಸಳೆ ಕಂಡಿದೆ. ಇದನ್ನು ನೋಡಿರುವಂಥ ಜನ ಸಹಜವಾಗಿ ಭಯಭೀತರಾಗಿರ್ತಾರೆ. ನೋಡಿ, ಇದನ್ನು ಮೊಬೈಲ್ನಲ್ಲಿ ಸೆರೆ ಹಿಡಿಯಲಾಗಿದೆ. ಸೊ ನಡು ರಸ್ತೆಯಲ್ಲಿ ಬೃಹತ್ತಾಕಾರದ ಮೊಸಳೆ ಕಾಣಿಸಿಕೊಂಡಿರುವಂಥದ್ದು. ಅಥಣಿ ತಾಲೂಕಿನ ಬಳವಾಡ ಗ್ರಾಮದಲ್ಲಿ ಇದ್ದಕ್ಕಿದ್ದಾಗೆ ಮೊಸಳೆ ಪ್ರತ್ಯಕ್ಷ ಆಗಿದೆ. ಹರೋಲಿ ತೋಟಕ್ಕೆ ಸಂಪರ್ಕ ಕಲ್ಪಿಸುವಂಥ ರಸ್ತೆಯಲ್ಲಿ ಈ ಮೊಸಳೆ ಪ್ರತ್ಯಕ್ಷ ಆಗಿರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಜನ ಭಯಭೀತರಾಗಿದ್ದರು, ಭಯ ಪಡ್ತಾರೆ. ಸರಿಸುಮಾರು 10 ಅಡಿಯಷ್ಟು ಉದ್ದದ ಮೊಸಳೆ ಇದು. ಕೃಷ್ಣಾ ನದಿ ಪ್ರವಾಹ ಬಂದು ಹೋದ ಮೇಲೆ ಈ ರೀತಿಯಾಗಿ ಅಪಾಯಕಾರಿ ಜಲಚರಗಳು ಕೂಡ ಪತ್ತೆಯಾಗಿರುವಂಥದ್ದು. ಅಲ್ಲಿ ನೋಡಿರುವಂಥ ಜನ ಭಯಭೀತರಾಗಿದ್ದಾರೆ, ಹಿಂಗಾದರೆ ಹೆಂಗೆ ಅಂಥೇಳಿ. ಸೊ ನೈಟ್ ಟೈಮಲ್ಲಿ ಕಾಣಿಸಿಕೊಂಡಿರುವಂಥ ಮೊಸಳೆ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.